ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಕಾರ್ಗಿಲ್ ವಿಜಯೋತ್ಸವ ದಿನಾಚರಣೆಯನ್ನು ವಿಶೇಷವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ವಿಶೇಷ ಅತಿಥಿಗಳಾಗಿ ಘನತೆವೆತ್ತ ವಿಶ್ರಾಂತ ನ್ಯಾಯಮೂರ್ತಿ ಶ್ರೀ ಸಂತೋಷ್ ಹೆಗ್ಡೆ, ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕರಾದ ಓಂ ಶ್ರೀ ಸಾಯಿ ಪ್ರಕಾಶ್, ವಿಶ್ರಾಂತ ಪೊಲೀಸ್ ಅಧಿಕಾರಿಗಳಾದ ಶ್ರೀ ಅಬ್ದುಲ್ ಅಜೀಂ, ಸಮಾಜ ಸೇವಕರು, ಅಂತಾರಾಷ್ಟ್ರೀಯ ಹಾಗೂ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಸಂಗನ ಬಸಪ್ಪ ಬಿರಾದರ್ ಅವರು ಆಗಮಿಸಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವೀರ ಯೋಧರುಗಳಿಗೆ ಹಾಗೂ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿರುವ ಸಾಧಕರುಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸುವರ್ಣ ರತ್ನಶ್ರೀ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು.
ಕೇಳ್ಕೊತಾ ಇದ್ದೀನಿ. ಗೊಂದಲ ಆಗೋದು ಬೇಡ. ಶ್ರೀ ಲಕ್ಷ್ಮಣ ಕೆ ರವರು, ಎನ್ ಚಂದ್ರಶೇಖರ್ ಅವರು, ಡಾಕ್ಟರ್ ಬುಡೇನ್ ಸಾಬ್ ಮೌಲಾ ಸಾಬ್ ರವರು,
ಸರ್ ಎಲ್ಲರೂ ನಿಂತ್ಕೊಳ್ಳಿ.
ಡಾಕ್ಟರ್ ಸುನೀಲ್ ಪವಾರ್ ಅವರು, ಶ್ರೀಮತಿ ಅಮುದಾರ್ ಅವರು.
ಕ್ಯಾಮರಾ.
ಇದೇ ಸಂದರ್ಭದಲ್ಲಿ ಶಾಲೋನ್ ಇಂಟರ್ನ್ಯಾಷನಲ್ ಮಿನಿಸ್ಟ್ರೀಸ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮಿಸ್ಟರ್ ಭಾಸ್ಕರ್ ಅವರಿಗೆ ವೇದಿಕೆಯ ಎಲ್ಲ ಗಣ್ಯರು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಸುವರ್ಣ ರತ್ನಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿ ಪುರಸ್ಕರಿಸಿದರು. ಎಸ್ ಭಾಸ್ಕರ್, ಕ್ಷೇತ್ರ ಉದ್ಯಮ ಹಾಗೂ ಸಮಾಜ ಸೇವೆ, ನಗರದ ಮತ್ತಿಕೆರೆ ನಿವಾಸಿಗಳು. ಎಲ್ಲವನ್ನೂ ಪಡೆದಿರುವ ಸಮಾಜಕ್ಕೆ ತನ್ನದೇ ಆದ ಸೇವೆಯನ್ನು ನೀಡುವ ಉದ್ದೇಶದಿಂದ ಶಾಲೋನ್ ಮಿನಿಸ್ಟ್ರಿ ಎಂಬ ಸೇವಾ ಸಂಸ್ಥೆಯೊಂದು ನಿರ್ಮಿಸಿ ಅದರ ಸಂಸ್ಥಾಪಕ ಅಧ್ಯಕ್ಷರಾಗಿ ದುರ್ಬಲ ವರ್ಗದವರಿಗೆ, ಶೋಷಿತ ವರ್ಗದವರಿಗೆ ಊಟ, ವಸತಿ, ಅವಶ್ಯ ಸಾಮಗ್ರಿಗಳನ್ನು ಉಚಿತವಾಗಿ ನೀಡುತ್ತಾ ಏಸು ಕ್ರಿಸ್ತ ದೇವರ ಆರಾಧಕರಾಗಿದ್ದಾರೆ. ಸರ್ವ ಮಕ್ಕಳಿಗೂ ಶಿಕ್ಷಣ ದೊರಕಬೇಕು ಎಂಬ ಉದ್ದೇಶದಿಂದ ತಮ್ಮ ಶಾಲೋನ್ ಸ್ಕೂಲ್ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರ ಸೇವೆ ಇನ್ನಷ್ಟು ನಾಡಿಗೆ ದೊರಕಲಿ ಎಂಬ ಸದುದ್ದೇಶದಿಂದ ಸುವರ್ಣ ರತ್ನಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಪ್ರತಿಯೊಬ್ಬರು ನಮ್ಮೆಲ್ಲ ಸಾಧಕರು ಒಂದೊಂದೇ ಸೀಟಲ್ಲಿ ಕುಳಿತುಕೊಂಡು ಪ್ರಶಸ್ತಿ ಪಡೆಯುವಂತ ಅವಕಾಶ ಆಗಿದೆ. ಕೃಷ್ಣೇಗೌಡರು, ನಮ್ಮ ರಾಜೇಶ್ ಅವರು ಮೈಸೂರಿಂದ ಬಂದಿದ್ದಾರೆ. ದಯಮಾಡಿ ಕ್ಷಮೆ ಇರಲಿ. ಕೂಡ ಕೊನೆಯಲ್ಲಿ ಒಂದು ಫೋಟೋ ಸೆಷನ್ಗೋಸ್ಕರ ಎಲ್ಲ ಪುರಸ್ಕೃತರು ಕೂಡ ಇರಬೇಕಾಗುತ್ತೆ. ದಯಮಾಡಿ ಯಾರು ತೆರಳಬಾರ್ದು. ಎಲ್ಲ ಪತ್ರಿಕೆಗಳು ಕೂಡ ಅದು ಪ್ರಕಟಣೆ ಆಗುತ್ತೆ. ಪ್ರಶಸ್ತಿ ಪಡೆದುಕೊಂಡವರು ತಮ್ಮ ತಮ್ಮ.
ರಾಜಕಾರಣಕ್ಕೆ ಬಂದೆ. ವಿಶ್ರಾಂತಿ ಅಂತ ವರ್ಡೇ ಗೊತ್ತಿಲ್ಲ ನನಗೆ. ಬಂದ ತಕ್ಷಣ ಎಂಟು ದಿವಸದಲ್ಲಿ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ. First election I contested against present railway minister Shri Somannaji from Binnypete constituency. ನಂತರ second election two thousand thirteen from Hebbal assembly constituency. ಮೂರನೇದು ಪಾರ್ಲಿಮೆಂಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ.